ಇನ್ನು ಸೊಪ್ಪು ಇವೆಲ್ಲ ಯಾವ ರೀತಿಯಾದಂತಹ ಸೇವನಾ ಕ್ರಮ ಇರಬೇಕು ಮತ್ತೆ ಯಾವಾಗಿನಿಂದ ಇದು ಆರಂಭ ಮಾಡಬೇಕು?
ಸೊ ಈ ಸೊಪ್ಪುಗಳಲ್ಲಿ ಆಲ್ಮೋಸ್ಟ್ ಒಂದು ಸ್ವಲ್ಪ ಮೋಸ್ಟ್ ಇಂಪಾರ್ಟೆಂಟ್ 8 ಸೊಪ್ಪುಗಳು, ನಾವು 8 ಸೊಪ್ಪುಗಳು ನಾವು ಆಹಾರದಲ್ಲಿ ಉಪಯೋಗಿಸ್ಬೋದು. ಯಾವ್ದು ಅಂದರೆ, ಮೊದಲನೇದು ಮೆಂತ್ಯ ಸೊಪ್ಪು, ಸಬ್ಸಿಗೆ ಸೊಪ್ಪು, ಅರಿವೆ ಚಿಕ್ಕರ್ವೆ ಸೊಪ್ಪು ಎಲ್ಲ ಇದೆಲ್ಲ ಗೊತ್ತಿರುತ್ತೆ ಎಲ್ರಿಗೂ.
ಹ್ಮ್ ಹ್ಮ್
ಹಾಗೆ ಪಾಲಕ್ ಸೊಪ್ಪು ಕೂಡ ಒಳ್ಳೆಯದು.
ಹ್ಮ್
ನುಗ್ಗೆ ಸೊಪ್ಪನ್ನ ಉಪಯೋಗಿಸ್ಬೋದು. ಕಾಶಿ ಸೊಪ್ಪು ಅಂತ ಏನು ಹೇಳ್ತೀವಿ, ಕಾಚಿ ಸೊಪ್ಪು ಅಥವಾ ಕಾಶಿ.
ಹ್ಮ್
ಹಾಗೆ ಚಕೋತ ಅಥವಾ ಚೌಲಾಯಿ ಅಂತ ಇದನ್ನ ಹಿಂದಿಲಿ ಹೇಳ್ತಾರೆ, ಈ ಸೊಪ್ಪು ಕೂಡ ತುಂಬಾನೇ ಒಳ್ಳೆಯದು. ಸೊ ಈ 8 ಸೊಪ್ಪುಗಳು ಕೂಡ, ಹಾಗೆ ಈ ಅಗಸೆ ಸೊಪ್ಪದ್ದು ಕೂಡ ಇದು ಕೂಡ ತುಂಬ ಒಳ್ಳೆಯದು.
ಪಾಲಕ್. ಹಾ.
ಇವಾಗ ಮೊದಲನೇದು ಮೆಂತ್ಯ ಸೊಪ್ಪು. ಮೆಂತ್ಯ ನಾವು ನೋಡಿದ್ವಿ, ಹೆಣ್ಮಕ್ಳಿಗೆ ಮುಟ್ಟಾದಾಗ ಕೂಡ ಇದನ್ನ ಉಪಯೋಗಿಸ್ತವೆ. ಹಾಗೆ ಬೆಳವಣಿಗೆಗೆ ಸಹಾಯ ಮಾಡುತ್ತೆ ಇದು. ಪ್ರೆಗ್ನೆನ್ಸಿಲಿ ಕೂಡ ಇದನ್ನ ಕೊಡ್ತೀವಿ. ಹಾಗೆ ಇದನ್ನ ಒಂದು ಲ್ಯಾಕ್ಟೇಷನ್ ಟೈಮಲ್ಲಿ ತುಂಬ they use it very frequently. So ಮೆಂತ್ಯದ ಸೊಪ್ಪು ಅದರದ್ದು ಕ್ವಾಲಿಟೀಸ್ ಹೇಗಿದೆ ಅಂದರೆ, ದೋ ಇದು ಪ್ರೆಗ್ನೆನ್ಸಿ ಇನಿಷಿಯಲ್ ಡೇಸಲ್ಲಿ ಕೊಡಲ್ಲ, ಆದರೆ ಅದರ ನಂತರ ಒಂದು 5th 6th month ಆದಮೇಲೆ ಇದನ್ನು ಉಪಯೋಗಿಸ್ತಾರೆ. ಸೊ ಇದನ್ನ ನೋಡಿದಾಗ ಇದ್ರದ್ದು ಆಕ್ಟಿವಿಟೀಸ್ ಹೇಗಿದೆ ಅಂದರೆ, ಮೊದಲನೇದಾಗಿ it regulates periods it helps for regulation of periods. ಎರಡನೇದು, ಇವಾಗ ಪೀರಿಯಡ್ ಬರೋಕ್ಕೆ ಮುಂಚೆ ಕೆಲವು ಸಿಂಪ್ಟಮ್ಸು, ಕೆಲವ್ರಿಗೆ ಇದನ್ನು ನಾವು ಪ್ರಿಮೆನ್ಸ್ಟ್ರಲ್ ಸಿಂಡ್ರೋಮ್ ಅಂತ ಹೇಳ್ತೀವಿ. ಕೋಪ ಹೆಚ್ಚಾಗೋದು, ಇರಿಟೇಬಿಲಿಟಿ ಹೆಚ್ಚಾಗೋದು, ಬ್ರೆಸ್ಟ್ ಟೆಂಡರ್ನೆಸ್ ಅಥವಾ ಎದೆ ಭಾರ ಅನ್ಸೋದು, ತಲೆನೋವುಗಳು ತುಂಬ ಫ್ರೀಕ್ವೆಂಟಾಗಿ ಬರ್ತಕ್ಕಂಥದ್ದಾಗ್ಬೋದು, ಬ್ಲೋಟಿಂಗ್ ಸೆನ್ಸೇಷನ್, ಯಾವಾಗಲೂ ಹೊಟ್ಟೆ ಉಬ್ಬರ ಆಗಿರ್ಬೋದು, ಕಾನ್ಸ್ಟಿಪೇಷನ್ ಇಶ್ಯೂಸ್ಗಳಾಗಿರ್ಬೋದು, ಬೋನ್ ಪ್ರಾಬ್ಲಮ್ಸು ಅಥವಾ ಜಾಯಿಂಟ್ ಪ್ರಾಬ್ಲಮ್ಸ್ಗಳು ಕಾಣಿಸ್ಕೊಳ್ಳೋದು, ಅಥವಾ they will have too much of sweating, ಅಥವಾ they feel that sugar cravings ಇರೋದು.
ಹ್ಮ್
ಸೊ ಇದಕ್ಕೆ ಎಲ್ಲದಕ್ಕೂ ಕೂಡ ಒಂದು ರೀತಿಯಲ್ಲಿ ನಿಯಂತ್ರಣ ತರಿಸಿ ಈ ಒಂದು ಸಿಂಡ್ರೋಮ್ನ ಕಮ್ಮಿ ಮಾಡೋಕ್ಕೆ ಈ ಹೆಣ್ಮಕ್ಳಲ್ಲಿ ಸಹಾಯ ಮಾಡುತ್ತೆ.
ಹಾ.
ಅದೇ ರೀತಿಯಲ್ಲಿ ಡೆಲಿವರಿಯ ನಂತರ ಹಾಲಿನ ಒಂದು ಪ್ರೊಡಕ್ಷನ್ಗೆ to see that there is free flow of milk.
Hmm hmm
So ಆ ಹಾಲಿನಲ್ಲಿ ಪೋಷಣೆಯನ್ನು ಉಂಟು ಮಾಡಿಸಿ ಅದನ್ನು ಪ್ರೊಡಕ್ಷನ್ನ ಮೇಂಟೈನ್ ಮಾಡ್ಸೋಕ್ಕೆ ಮೆಂತ್ಯ ಸೊಪ್ಪು ತುಂಬ ಒಳ್ಳೆಯದು. ಸೊ ಆದರೂ ಕೂಡ ನಾವು ಇದನ್ನು ಪ್ರಕೃತಿ ಪ್ರಕಾರ ಅವ್ರು ಇದನ್ನು ಸೇವನೆ ಮಾಡೋದು ಯಾವಾಗಲೂ ಒಳ್ಳೆಯದು.
ಉತ್ತಮ. ಹ್ಮ್
ಸೊ ಮೂರನೇದು, ಇದರಲ್ಲಿ ಸ್ವಲ್ಪ ಸಾಕಷ್ಟು ಮಟ್ಟಿಗೆ ಇರ್ತದೆ. ಇವಾಗ ನೀವು ನೋಡಿರ್ಬೋದು, ಮೆಂತ್ಯದ ಬೀಜ ಮೆಂತ್ಯ ನಾವು ಏನು ಉಪಯೋಗಿಸ್ತೀವಲ್ಲ, ಇದನ್ನು ನಾವೊಂದು ಸ್ವಲ್ಪ ಮಟ್ಟಿಗೆ ಕಹಿಯಾಗಿರುತ್ತೆ ಇದು.
ಹ್ಮ್ ಹೌದು,
ಆದರೆ ಫ್ರೈ ಮಾಡಿದಾಗ ಸ್ವಲ್ಪ ಮಟ್ಟಿಗೆ ಆ ಕಹಿ ಅಂಶ ಕಡಿಮೆ ಆಗುತ್ತೆ. ಆದರೆ ಅದನ್ನು ನೆನೆಸಿದಾಗ ಆ ಕಹಿ ಅಂಶ ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗುತ್ತೆ.
ಸೊ ಈ ಮೆಂತ್ಯನ ನಾವು ಉಪಯೋಗಿಸುವಾಗ ಕೂಡ ಇದು ಸೊಪ್ಪು ಉಪಯೋಗಿಸ್ಬೋದು, ಇದನ್ನು ಉಪಯೋಗಿಸ್ಬೋದು, ಸೊಪ್ಪು ಸ್ಪ್ರೌಟ್ಸ್ ಮಾಡಿಕೊಂಡು ಅದನ್ನು ಉಪಯೋಗಿಸ್ಬೋದು.
ಮೆಂತ್ಯ ಕಾಳು, ಸೊಪ್ಪು ನೆನೆಸಿಟ್ಟು ಸ್ಪ್ರೌಟ್ಸ್ ಮಾಡ್ಕೊಳ್ತಾರೆ ಕೆಲವರು. ಹಾ.
ಸೊ ಇದನ್ನ ಪಲ್ಯಗಳ ರೂಪದಲ್ಲಾಗಲಿ, ಅಥವಾ ಕೆಲವರು ಇದನ್ನ ಅಡ್ತಿನ ಅಂತ ಏನು ಹೇಳ್ತಾರೆ, ಅಥವಾ ಲಡ್ಡುಗಳನ್ನು ಮಾಡ್ಕೊಳ್ತಾರೆ, ಅಥವಾ ಈ ಸೊಪ್ಪಿಂದು ಪಲ್ಯಗಳನ್ನು ಮಾಡ್ಕೊಳ್ತಾರೆ. ಇವಾಗ ಹೆಸರು ಬೇಳೆ ಮೆಂತ್ಯ ಸೊಪ್ಪು ಹಾಕೊಂಡು ಪಲ್ಯಗಳು ಮಾಡ್ಕೊಂಡು ಸೇವನೆ ಮಾಡೋದಾಗ್ಬೋದು, ಅಥವಾ ಅದರ ಸೂಪ್ಗಳನ್ನು ತಗೊಳ್ಳೋದು. ಸೊ ಇವೆಲ್ಲ ಕೂಡ ತುಂಬಾ ಒಳ್ಳೆಯದು. ಈ ಒಂದು ಬೇಸಿಕ್ ಆಗಿ ಎಸ್ಪೆಷಲಿ ಇವಾಗ ನಾರ್ತ್ ಇಂಡಿಯಾ ಅಲ್ಲಿ ಮೆಂತ್ಯದ್ದು ಒಂದು ಲಡ್ಡು ಅಲ್ಲಿ ಅವ್ರು ನಾರ್ಮಲ್ ಆಗಿ ಅವಲಕ್ಕಿನ ಉಪಯೋಗಿಸ್ತಾರೆ.
ಹಾ ಹಾ
ಸೊ ಅವಲಕ್ಕಿ ಹಾಗೆ ಮೆಂತ್ಯ ಹಾಗೆ ಕೊಬ್ಬರಿನ ಹಾಕೊಳ್ತಾರೆ, ಬೆಲ್ಲ ಮತ್ತು ಡೇಟ್ಸು, ಏನೇನು ಅವ್ರ ಖರ್ಜೂರ ಅಥವಾ ಅವ್ರದ್ದು ಡ್ರೈ ಫ್ರೂಟ್ಸ್ ಯಾವ್ದಾವ್ದು ಇಷ್ಟ ಆಗುತ್ತೋ ಅದನ್ನೆಲ್ಲ ಸೇರಿಸಿ ಉಂಡೆಗಳನ್ನು ಮಾಡಿ ಸೇವನೆ ಮಾಡೋದಾಗತ್ತೆ.
ಹ್ಮ್
ಹಾಗೆ ನಮ್ಮ ಸೌತ್ ಇಂಡಿಯಾಲಿ ನಮ್ಮ ಒಂದು ದಕ್ಷಿಣ ಪ್ರದೇಶದಲ್ಲಿ ನಾವು ನೋಡಿದಾಗ ಇದನ್ನ ನಾವು ಗೊಜ್ಜುಗಳ ರೂಪದಲ್ಲಿ ಅದನ್ನ ಉಪಯೋಗಿಸ್ತೀವಿ. ನಮ್ಮ ಜೀರ್ಣಕ್ಕೆ ಅದು ಸಹಾಯ ಮಾಡುತ್ತೆ. ಅಥವಾ ಪಲ್ಯದಲ್ಲಿ ಅದನ್ನ ಉಪಯೋಗಿಸ್ತೀವಿ, ಅಥವಾ ಮೆಂತ್ಯನ ಅದನ್ನ ಹುರಿದ್ಬಿಟ್ಟು ಅದನ್ನ ಪುಡಿಗಳನ್ನು ಮಾಡಿಕೊಂಡು ಚಟ್ನಿ ಪುಡಿ ಆಗಿರ್ಬೋದು, ಅಥವಾ ಅದನ್ನ ನಮ್ಮ ಆಹಾರದಲ್ಲೇ ಸುಮ್ಮನೆ ಪದಾರ್ಥಗಳ ಜೊತೆಲಿ ಬಳಸ್ತೀವಿ.
ಹೌದು, ಸಾಂಬಾರ್ ಪದಾರ್ಥಗಳಲ್ಲೂ ಸ್ಪೈಸ್ ಆಗಿ ಬಳಸ್ತಾರೆ. ಹಾ.
ಸೊ ಇದು ಒಂದು ರೀತಿಯಲ್ಲಿ ದೇಹವನ್ನ ಪೋಷಣೆ ಮಾಡೋಕ್ಕೆ ಸಹಾಯ ಮಾಡುತ್ತೆ, ಮಗುವಿನ ಆರೈಕೆಗೂ ಕೂಡ ಇದು ಸಹಾಯ ಮಾಡುತ್ತೆ.
ಹ್ಮ್ ಹ್ಮ್
ಸೊ ಮೆಂತ್ಯ ಅದರಲ್ಲಿ ತುಂಬಾನೇ ಒಳ್ಳೆಯದು.
ಹ್ಮ್
ಎರಡನೇ ಸೊಪ್ಪು, ಇದನ್ನ ನಾವು ಸಾಕಷ್ಟು ಮಟ್ಟಿಗೆ ತುಂಬಾ ಅಡ್ವೈಸ್ ಮಾಡ್ತಕ್ಕಂಥದ್ದು ಸಬ್ಸಿಗೆ ಸೊಪ್ಪು, ದಿಲ್ ಲೀವ್ಸ್ ಅಂತ ಹೇಳ್ತೀವಿ, ದಿಲ್ ಸೀಡ್ಸು.
ಹಾ ಹಾ
ಸೊ ಇದ್ರದ್ದು ಬೀಜಗಳು ಕೂಡ ಡೈಜೆಸ್ಟಿವ್ ಆಗಿ ಕೆಲಸ ಮಾಡುತ್ತೆ, ಹಾಗೆ ಸಬ್ಸಿಗೆ ಸೊಪ್ಪು ಕೂಡ ಅದೇ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಸೊ ಈ ಸೊಪ್ಸಿಗೆ ಸೊಪ್ಪನ್ನ ನಾವು ಮತ್ತೆ ಪಲ್ಯ ರೂಪದಲ್ಲಾಗಿರ್ಬೋದು, ಸೊ ಆ ರೀತಿಯಲ್ಲಿ ಅದನ್ನ ಹೆಚ್ಚಾಗಿ ಉಪಯೋಗಿಸೋದು.
ಹ್ಮ್ ಹೆಚ್ಚಾಗಿ ಬಳಸ್ತಾರೆ.
ಸೊ ಇದರ ಸೇವನೆಯಿಂದ ಮೊದಲನೇದಾಗಿ ಕೆಲವು ಒಂದು ಹಾರ್ಮೋನಲ್ ರೆಗ್ಯುಲೇಷನ್ ಆಗಿರ್ಬೋದು, ಅಥವಾ ದೇಹದಲ್ಲಿ ನಮ್ಮ ಕೆಲವಿನ ದೋಷ ಅಂತ ನಾವು ಏನು ಹೇಳ್ತೀವಿ, ಪ್ರಕೃತವಾಗಿ ಒಂದು ದೋಷ ಒಂದು ಹೆಚ್ಚಾಗಿರ್ಬೇಕು ಸ್ತನ್ಯಪಾನ ಮಾಡೋಕ್ಕೆ. ಸೊ ಅದು ಯಾವಾಗ ಕೊರತೆ ಕಾಣಿಸ್ಕೊಳುತ್ತೋ ಅವಾಗ ಅದನ್ನು ಸರಿಪಡಿಸೋಕ್ಕೆ ಸಬ್ಸಿಗೆ ಸೊಪ್ಪನ್ನ ನಾವು ಹೇಳ್ತೀವಿ. ಸೊ ಸಬ್ಸಿಗೆ ಸೊಪ್ಪಿನ ಕೆಲವರಿಗೆ ಅದನ್ನು ಇಷ್ಟ ಕೂಡ ಆಗತ್ತೆ. ಸೊ ಅದನ್ನು ಸೇವನೆ ಮಾಡೋದ್ರಿಂದ digestive issues which are very main postnatal ಟೈಮಲ್ಲಿ ಬಾಣಂತಿಯರಿಗೆ ಅವರ ಒಂದು ಡೈಜೆಸ್ಟಿವ್ ಇಶ್ಯೂಸ್ ಕರೆಕ್ಷನ್ನು ತುಂಬಾ ಮುಖ್ಯ ಆಗುತ್ತೆ.
ತುಂಬಾ ಮುಖ್ಯ ಆಗುತ್ತೆ.
ಅವರ ಒಂದು ಪೂರ್ತಿ ಅಗ್ನಿ ಅಥವಾ ದೇಹದ ಒಂದು ಸ್ಥಿತಿ ಏನಿರುತ್ತೆ ಈ ಅಗ್ನಿ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಅದರದ್ದು ಒಂದು ಡೈಜೆಷನ್ ಪ್ರೊಸೆಸ್ ಆಗಲಿ ಅಥವಾ ಮೆಟಬಾಲಿಸಮ್ಗೆ ಅದು ಸಹಾಯ ಮಾಡುತ್ತೆ.
ಹ್ಮ್
ಎರಡನೇದು ಈ ಏನು ಸಬ್ಸಿಗೆ ಸೊಪ್ಪಿನ ಸೇವನೆ ಏನು ಯಾವಾಗ ಮಾಡ್ತಾರೋ ಅವರು, ಇದು ಹೆಣ್ಮಕ್ಳಿಗೂ ಕೂಡ ಹೌದು. ನೀವು ನೋಡಿರ್ಬೋದು, ಇದನ್ನ ಕೂದಲಿನ ಸಮಸ್ಯೆಗಳಿಗೆ ಇದನ್ನ ಅಡ್ವೈಸ್ ಮಾಡ್ತಾರೆ, ಅಥವಾ ಈ ಲಿವರ್ ಪ್ರಾಬ್ಲಮ್ಸ್ನ ಕರೆಕ್ಷನ್ಗೂ ಕೂಡ ಇದನ್ನ ಅಡ್ವೈಸ್ ಮಾಡ್ತಾರೆ. ಸೊ ಇದನ್ನ ಬ್ಲೋಟಿಂಗ್ ಪ್ರಾಬ್ಲಮ್ಸ್ ಆಗಿರ್ಬೋದು, ಅಥವಾ ಅವರಿಗೆ ಕಾನ್ಸ್ಟಿಪೇಷನ್ ಅದರಲ್ಲೂ ಕೂಡ ಇದನ್ನ ಇದು ಸಹಾಯ ಮಾಡುತ್ತೆ.
ಕಾನ್ಸ್ಟಿಪೇಷನ್ ಆಗ್ತಿದೆ, ಹೌದು,
ಸೊ ಸಬ್ಸಿಗೆ ಸೊಪ್ಪು ಈ ಒಂದು ಕ್ಯಾಟಗರಿಲಿ ಗ್ಯಾಲಕ್ಟಾಗೂ ಕೆಲಸ ಮಾಡುತ್ತೆ.
ಕ್ರಮದಲ್ಲಿ ಯೂಸ್ ಮಾಡ್ಬೋದು. ಸೊ ಪಲ್ಯದ ರೀತಿಯಲ್ಲಿ ಹಾ
ಹೌದು, ಲ್ಯಾಕ್ಟೇಷನ್ನ ಇಂಪ್ರೂವ್ ಮಾಡೋದ್ರಲ್ಲಿ ಸಹಾಯ ಮಾಡುತ್ತೆ. ಹಾಗೆ ಪ್ಯೂರಿಫೈ ಮಾಡೋಕ್ಕೆ ಕೆಲವು ಸಲ ದೋಷಗಳು ಸೇರಿಕೊಂಡು ಅಥವಾ ಅವರಿಗೆ milk production might not be adequate, ಕಟ್ಕೊಂಡಿರೋ ಥರ ಅನ್ಸ್ಬೋದು, ಅದನ್ನೆಲ್ಲ ಸುಲಭವಾಗಿ ತೆಳ್ಳಗೆ ಮಾಡೋಕ್ಕೂ ಕೂಡ ಇದು ಸಹಾಯ ಮಾಡುತ್ತೆ.
ಹಾ ಅನ್ಕ್ಲಾಗ್ ಮಾಡೋದು. ಹಾ,
ಮೂರನೇದು ಇವಾಗ ಅರವೆ ಆಗಿರ್ಬೋದು ಅಥವಾ ಚಿಕ್ಕರ್ವೆ ಸೊಪ್ಪು ಅಂತ ನಾವು ಏನು ಹೇಳ್ತೀವಿ, ಇದನ್ನ ಬೆಲ್ಲದಲ್ಲಿ ಅದನ್ನ ಸೇವನೆ ಮಾಡೋದಾಗಿರ್ಬೋದು, ಅಥವಾ ಸ್ವಲ್ಪ ಮಟ್ಟಿಗೆ ಸೊಪ್ಪನ್ನ ಉಪಯೋಗಿಸ್ಕೊಂಡು ಪಲ್ಯಗಳು ಮಾಡಿಕೊಂಡು ತಗೊಳ್ಳೋದಾಗಿರ್ಬೋದು.
ಚಿಲ್ಕ. ಹಾ
ಇದು ಕೂಡ ನೀವು ನೋಡಿದ್ರೆ ಈ ಸೊಪ್ಪನ್ನ ನಾವು ಕೆಲವು ಸ್ಕಿನ್ ಪ್ರಾಬ್ಲಮ್ಸ್ಗೂ ಕೂಡ ಇದನ್ನ ಅಡ್ವೈಸ್ ಮಾಡ್ತೀವಿ, ಸೇವನೆ ಮಾಡೋದ್ರಿಂದ ಅದು ನಿಯಂತ್ರಣ ತರಿಸುತ್ತೆ ಅಂತ.
ಹ್ಮ್ ಹ್ಮ್
ಸೊ ಇನ್ಫೆಕ್ಷನ್ಸು ದೇಹದಲ್ಲಿರೋದನ್ನ ಕಡಿಮೆ ಮಾಡುತ್ತೆ.
ಹಾ,
ಅದೇ ರೀತಿಯಲ್ಲಿ ಕಾಶಿ ಸೊಪ್ಪು ಕೂಡ, ಈ ಕಾಶಿ ಸೊಪ್ಪಲ್ಲೂ ಕೂಡ ಇರ್ತಕ್ಕಂಥ ಒಂದು ಎನ್ಸೈಮ್ಸ್ ಆಗಿರ್ಬೋದು, ಅಥವಾ ಅದರಲ್ಲಿ ಒಂದು ಅಂಶಗಳು ಏನಿರುತ್ತಲ್ಲ, ಸತ್ವಾಂಶ ಎಷ್ಟಿದೆ ಅಂದರೆ ದೇಹದಲ್ಲಿ ಇರ್ತಕ್ಕಂಥ ಕೆಲವು ಟಾಕ್ಸಿನ್ಸ್ನ ಹೊರಗಡೆ ಹಾಕಕ್ಕೆ ಸಹಾಯ ಮಾಡುತ್ತೆ.
ಹುಣ್ಣನ್ನು ಹೀಲ್ ಹೊಟ್ಟೆಯಲ್ಲಿ ಹುಣ್ಣಾಗಿದ್ರೆ ಕಾಚಿ ಸೊಪ್ಪು ತಗೋಬೇಕು.
ಹುಣ್ಣನ್ನು ಕಾಶಿ ಸೊಪ್ಪು ತುಂಬ ಒಳ್ಳೆಯದು.
ಹಾ
ಆ ಪಿತ್ತವನ್ನು ಕಡಿಮೆ ಮಾಡಿ ಹೆಮೆರಾಯ್ಡ್ಸ್ ಅಂತ ನಾವೇನು ಹೇಳ್ತೀವಿ, ಪೈಲ್ಸ್ ಅನ್ನೋ ಒಂದು ತೊಂದರೆ, ಅದನ್ನು ಕೂಡ ಅದನ್ನು ಕರೆಕ್ಟ್ ಮಾಡೋಕ್ಕೆ ಸಹಾಯ ಮಾಡುತ್ತೆ.
ಹಾ ಹ್ಮ್ ಹ್ಮ್
ಸೊ ಈ ಕಾಶಿ ಸೊಪ್ಪು ಕೂಡ ಇದರಲ್ಲಿ ಸ್ತನ್ಯಪಾನ ಸೇವನೆ ಮಾಡುವಾಗ ಅದನ್ನು ಸೇವನೆ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ. ಹಾಗೆ ನುಗ್ಗೆ ಸೊಪ್ಪು, ನುಗ್ಗೆ ಸೊಪ್ಪು ಎಲ್ರಿಗೂ ಗೊತ್ತಿದೆ, ಒಂದು ಪೋಸ್ಟ್ ನೇಟಲ್ ಟೈಮಲ್ಲಿ one of the prime ingredients ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಈ ನುಗ್ಗೆ ಸೊಪ್ಪಿನ ಒಂದು ಪಲ್ಯಗಳಾಗಿರ್ಬೋದು, ಸೂಪ್ಗಳಾಗಿರ್ಬೋದು, ಅಥವಾ ಡ್ರಮ್ ಸ್ಟಿಕ್ಕಿನ ಒಂದು ಅದ್ರ ಒಳಗಡೆ ಇರ್ತಕ್ಕಂಥ ಬೀಜಗಳಿಂದ ಕೆಲವು ಮಾಡಿರೋ ಸಾಂಬಾರ್ಗಳಾಗಿರ್ಬೋದು ಅಥವಾ ಸೂಪ್ಗಳಾಗಿರ್ಬೋದು, ಸ್ಕಿನ್ ಪ್ರಾಬ್ಲಮ್ಸ್ಗಾಗಲಿ, ಕೂದಲು ಚೆನ್ನಾಗಿ ಆಗಬೇಕು, ಎಸ್ಪೆಷಲಿ ಪ್ರೆಗ್ನೆನ್ಸಿ ಆದಮೇಲೆ ಪೋಸ್ಟ್ನೇಟಲ್ ಟೈಮಲ್ಲಿ ತುಂಬ ಜನ ಕೂದಲಿನ ಸಮಸ್ಯೆಗಳ ಬಗ್ಗೆ ಕೂಡ ಕಂಪ್ಲೇಂಟ್ ಮಾಡ್ತಾರೆ, ಅದಕ್ಕೂ ಕೂಡ ಇದು ಸಹಾಯ ಮಾಡುತ್ತೆ.
ಹಾ,
ಹಾಗೆ ದೇಹದಲ್ಲಿ ಇರ್ತಕ್ಕಂಥ ಒಂದು ಆ್ಯಂಟಿ ಆಕ್ಸಿಡೆಂಟ್ಸ್ನ ಒಂದು ರೀತಿಯಲ್ಲಿ ವೃದ್ಧಿ ಮಾಡೋದ್ರಲ್ಲಿ ಸಹಾಯ ಮಾಡುತ್ತೆ.
ವೃದ್ಧಿ ಮಾಡುತ್ತೆ. ಹಾ,
ಸೊ ಫ್ರೀ ರ್ಯಾಡಿಕಲ್ ಸ್ಕ್ಯಾವೆಂಜಿಂಗ್ನ it helps in balancing it out and helping the body to recover faster.
Okay. ಇನ್ನ ಯಾವೆಲ್ಲ ಸೊಪ್ಪುಗಳನ್ನ ನಾವು ಬಳಸಬಹುದು?
ಸೊ ಇದರಲ್ಲಿ ನೆಕ್ಸ್ಟ್ ಬರ್ತಕ್ಕಂಥದ್ದು ಸೊಪ್ಪುಗಳಲ್ಲಿ ನಾವು ನೋಡ್ತೀವಿ, ಈ ಪೋಸ್ಟ್ನೇಟಲ್ ಟೈಮಲ್ಲೇ ಇದನ್ನು ತುಂಬ ಹೆಚ್ಚಾಗಿ ಉಪಯೋಗಿಸೋದು. But we also enjoy that taste during this time.
ಹಾ,
ಯಾಕಂದರೆ ಅದು ಈಸಿ ಫಾರ್ ಡೈಜೆಷನ್, ದೇಹಕ್ಕೆ ಬೇಕಾಗಿರೋ ಒಂದು ಶಕ್ತಿನೆಲ್ಲ ಕೊಡುತ್ತೆ, ನೀರಿನಂಶ ಹೆಚ್ಚಾಗಿರುತ್ತೆ ಸೊಪ್ಪುಗಳಲ್ಲಿ, ಮತ್ತು ಕ್ಯಾಲೋರೀಸ್ ಹೆಚ್ಚಾಗಿರಲ್ಲ. ಸೊ ಸ್ತನ್ಯಪಾನಕ್ಕೆ ಅದು ಏನೇನು ಅಗತ್ಯ ಬೇಕಾಗಿರೋ ನ್ಯೂಟ್ರಿಷನ್ ಅವೆಲ್ಲ ಸಿಕ್ಕಿರುತ್ತೆ. Very satisfying for the body. So ಈ ಸೊಪ್ಪುಗಳು ಕೂಡ ಆ ಒಂದು ಪ್ರಿನ್ಸಿಪಲ್ನ ಇಟ್ಕೊಂಡಿರೋದ್ರಿಂದ we use it majorly during this time.
Okay.
ಅದು ಒಂದು ಇದರಲ್ಲಿ ಪಾಲಕ್ ಸೊಪ್ಪನ್ನು ಕೂಡ ನಾವು ಅದನ್ನು ಉಪಯೋಗಿಸ್ತೀವಿ. ಪಾಲಕನ್ನ ಕೆಲವು ದಿನದ ನಂತರ, ಸೇ ಅಬೌಟ್ 15 ಡೇಸ್ ಅಥವಾ 1 ಮಂತ್ ಆದಮೇಲೆ ಇದನ್ನು ಸಾಕಷ್ಟು ಮಟ್ಟಿಗೆ ಉಪಯೋಗ್ಸೋಕೆ ಶುರು ಮಾಡ್ಬೋದು. ಇದಕ್ಕೆ ಮಾಡುವಾಗ ಸೊಪ್ಪು ಸಾರು ಮಾಡುವಾಗ ಬೆಳ್ಳುಳ್ಳಿ ಹಾಕ್ಕೊಳ್ಳೋದು, ಶುಂಠಿ ಹಾಕ್ಕೊಳ್ಳೋದು, ಅಥವಾ ಈರುಳ್ಳಿನ ಹಾಕ್ಕೊಳ್ಳೋದು, ಇವೆಲ್ಲ ಕೂಡ of course they are again galactagogue ಅಥವಾ they help for that production of milk.
Milk.
ಜೊತೆಗೆ ಈ ಪಾಲಕ್ ಸೊಪ್ಪಲ್ಲಿ ಒಂದು ಅಂಶ ಏನಿದೆ ಅಂದರೆ ಇದರಲ್ಲಿ ಐರನ್ ಆಗಿರ್ಬೋದು ಅಥವಾ ಹಿಮೋಗ್ಲೋಬಿನ್ನ ಹೆಚ್ಚು ಮಾಡ್ತಕ್ಕಂಥ ಕೆಲವು ಎಸೆನ್ಷಿಯಲ್ ಬೇಕಾಗಿರೋ ನ್ಯೂಟ್ರಿಯೆಂಟ್ಸ್ ಏನಿದೆ ಅದು ಸಾಕಷ್ಟು ಮಟ್ಟಿಗೆ ಹೆಚ್ಚಾಗಿರುತ್ತೆ. ಸೊ ಪಾಲಕ್ ಸೊಪ್ಪು ಆ ಲಿವರ್ ಎನ್ಸೈಮ್ಸ್ನ ನಿಯಂತ್ರಣ ಮಾಡೋದಾಗ್ಲಿ, ಅಥವಾ ಹೊಟ್ಟೆನಲ್ಲಿ ಏನಾದರೂ ಹುಣ್ಣುಗಳಾಗಿದ್ರೆ ಅದನ್ನು ಸರಿ ಮಾಡೋದಾಗ್ಲಿ, ದೇಹಕ್ಕೆ ಬಲ ಕೊಡುತ್ತೆ, ನ್ಯೂಟ್ರಿಷನ್ನ ಕೊಡುತ್ತೆ. It gives one satisfied feeling, it increases a taste in the milk.
ಹಾ,
So ಆ ಒಂದು ಕಾರಣದಿಂದ ಈ ಪಾಲಕ್ ಸೊಪ್ಪನ್ನ ನಾವು ಮೊಸಪ್ಪಾಗಿರಲಿ, ಸೂಪ್ಗಳಾಗಿರಲಿ, ಅಥವಾ ಅವರು ಪಲ್ಯಗಳಲ್ಲಿ ಮಾಡ್ಕೊಳ್ಳೋದು ಅಥವಾ ಚಪಾತಿಲಿ ಹಾಕೊಳ್ಳೋದು, ಸೊ ಇದನ್ನೆಲ್ಲ ಕೂಡ ಅವರು ಡೆಫಿನೆಟ್ ಆಗಿ ಪಾಲಕನ್ನು ಉಪಯೋಗಿಸ್ಬೋದು. ಇದನ್ನ ಬಿಟ್ಟು ಒಂದು ತುಂಬ ಫೇಮಸ್ ಆಗಿರ್ತಕ್ಕಂಥದ್ದು ಬತು ಅಂತ ಏನು ಹೇಳ್ತೀವಿ ಹಿಂದಿನಲ್ಲಿ, ಇದು ಕನ್ನಡದಲ್ಲಿ ನಮಗೆ ಚಕೋತ ಸೊಪ್ಪು ಅಂತ ಸಿಗತ್ತೆ, ಸಕೋತ ಸೊಪ್ಪು ಅಂತಾನು ಹೇಳ್ತಾರೆ.
ಚಕೋತ ಸೊಪ್ಪು.
ಇದನ್ನ ಕೂಡ ಇದು ಫರ್ಟಿಲಿಟಿನ ಎನ್ಹ್ಯಾನ್ಸ್ ಮಾಡ್ತಕ್ಕಂಥ ಒಂದು ಸೊಪ್ಪಾಗೂ ಕೂಡ ಇದು ಕೆಲಸ ಮಾಡುತ್ತೆ. ಜೊತೆಗೆ ಈ ಸೊಪ್ಪಿನಲ್ಲಿ ಇರ್ತಕ್ಕಂಥ ಒಂದು ಇಂಗ್ರೀಡಿಯೆಂಟ್ಸು ಈ ಹೆಮೆರಾಯ್ಡ್ಸ್ ಆಗಿದ್ರೆ, ಹುಣ್ಗಳಾಗಿದ್ರೆ ದೇಹದಲ್ಲಿ ಅದನ್ನು ವಾಸಿ ಮಾಡೋಕ್ಕೆ ಸಹಾಯ ಮಾಡುತ್ತೆ ಇದು. ಸೊ ಅದ್ರ ಜೊತೆಗೆ ಮಿಲ್ಕ್ ಪ್ರೊಡಕ್ಷನಲ್ಲೂ ಕೂಡ ಇದು it helps. So ಇವಾಗ ಕೆಲವು ಸಲ ನಾನು ಹೇಳ್ತಿದ್ದೆ, ಕೆಲವು ದೋಷಗಳು ಇವಾಗ ತುಂಬ ಹಾಲು ತುಂಬ ಗಟ್ಟಿ ಆಗ್ತಾ ಇದೆ, ಅಥವಾ ಅಲ್ಲಿ ಯಾವಾಗಲೂ ಹುಣ್ಣುಗಳಾಗ್ತಾ ಇದೆ, ಅಥವಾ ಆ್ಯಪ್ಸಸ್ಗಳು ನೋಡ್ತೀವಿ, ಹಾಲು ತುಂಬಿದಾಗ if it is not fed on time ಅಲ್ಲಿ ರೆಡ್ ಆಗ್ಬೋದು, ಅಥವಾ the skin might become shiny, ಪಸ್ಗಳನ್ನ ಬರೋ ಥರದಾಗೋದು, ತುಂಬ ನೋವು, ಜ್ವರಗಳು ಬರೋದು.
ಹೌದು, pus ಇದಾಗತ್ತೆ ಎಷ್ಟೋ ಸಲ.
ಸೊ ಆ ಒಂದು ಸಮಯದಲ್ಲಿ ಕೂಡ ಈ ಬತುವ ಅಥವಾ ಹುರುಳಿ ಜೊತೆ ಇದನ್ನ ಸೇವನೆ ಮಾಡೋದು ಕೂಡ ಉಂಟು. ಸೊ ಇದನ್ನ ಆ ಒಂದು ನಿಯಂತ್ರಣ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಇನ್ನೊಂದು ಸೊಪ್ಪು ಇದರಲ್ಲಿ ಉಪಯೋಗಿಸೋದು ನಾವು ಕೊನೆಯದಾಗಿ ಇವಾಗ ಇದರಲ್ಲಿ ಹೇಳ್ತಾ ಇರೋದು ಅಗಸೆ ಸೊಪ್ಪು.
ಹಾ,
ಸೊ ಅಗಸೆ ಬೀಜನ ನಾವು ಸಾಕಷ್ಟು ಮಟ್ಟಿಗೆ ಇನ್ಫ್ಲಮೇಷನ್ಸ್ ಆಗಿದ್ರೆ ಔಟ್ಸೈಡ್ ಅಪ್ಲಿಕೇಶನಲ್ಲೂ ಉಪಯೋಗಿಸ್ತೀವಿ. ಹಾಗೆ ಒಂದು ರೀತಿಲಿ ಹೆಣ್ಮಕ್ಳಿಗೆ ಎಸ್ಪೆಷಲಿ ಬ್ಲೀಡಿಂಗ್ ಕರೆಕ್ಟಾಗಿಲ್ಲ ಅಥವಾ ಬ್ಲೀಡಿಂಗ್ ಕರೆಕ್ಟಾಗಿ ಯೂಟ್ರೈನ್ ಟಾನಿಕ್ ಆಗಿ ಕೆಲಸ ಮಾಡೋದು, ಸೊ ಅದನ್ನೆಲ್ಲ ನಾವು ಉಪಯೋಗಿಸ್ತೀವಿ ಅಗಸೆ ಬೀಜನ. ಅದೇ ರೀತಿಲಿ ಅಗಸೆ ಸೊಪ್ಪು. ಸೊ ಅಗಸೆ ಜೊತೆಗೆ ಇವಾಗ ನಾವು ಹಲೀಂ ಬೀಜ ಅಂತ ಏನು ಹೇಳ್ತೀವಿ ಅದರಿಂದ ಸೊಪ್ಪು ಕೂಡ ಕೆಲವರು ಉಪಯೋಗಿಸ್ತಾರೆ, ಜೀರಿಗೆದು ಕೂಡ ಕೆಲವರು ಜೀರಿಗೆನೇ ಉಪಯೋಗಿಸ್ತಾರೆ. ಸೊ ಇವೆಲ್ಲ ಒಂದೇ ರೀತಿಯ ಕ್ಯಾಟಗರಿಲಿ ಬರ್ತಕ್ಕಂಥದ್ದು. ಸೊ ಇದು ಕೂಡ ದೇಹದಲ್ಲಿ ಒಂದು ರೀತಿಯಲ್ಲಿ ಉಷ್ಣಾಂಶ ಅನ್ಕೊಡುತ್ತೆ, ಅಂದರೆ ಒಂಥರ ದೇಹದ ಒಂದು ಪಿತ್ತವನ್ನು ಪ್ರೊಟೆಕ್ಟ್ ಮಾಡ್ತಕ್ಕಂಥದ್ದು. ಸೊ ಡೈಜೆಷನ್ಗಾಗಲಿ ಅಥವಾ ಅದರದ್ದು ನಮಗೆ ಆಹಾರದಲ್ಲಿ ಒಂದು ಟೇಸ್ಟ್ ಕೊಡೋದಾಗಲಿ, ಒಂದು ಆರೋಮಾ ಕೊಡೋದಾಗಲಿ, ಸೊ ಅದನ್ನೆಲ್ಲ ಕೂಡ ಈ ಅಗಸೆ ಸೊಪ್ಪು ಏನು ಕೊಡುತ್ತೋ it helps ಇನ್ ಅದೇ ರೀತಿಯಲ್ಲಿ clearing up the extra amount of toxins in the body, flushing it out and helping in milk production.
Okay.
So ಇದು ಕೆಲವು ಸೊಪ್ಪುಗಳು ಯಾವ್ದ್ಯಾವ್ದು ರೀತಿಯಲ್ಲಿ ನಮ್ಗೆ ಸಹಾಯ ಮಾಡುತ್ತೆ ಅಂತ.
ಸೊ ಸೊಪ್ಪುಗಳಲ್ಲಿ ಎಲ್ಲಾ ವಿಧಗಳನ್ನ ಬೇರೆ ಬೇರೆ ಕಾಂಬಿನೇಷನ್ ಅಲ್ಲಿ ಬಳಸ್ತಾ ಹೋಗ್ಬೋದು, ಯಾವುದೇ ರೀತಿ ತೊಂದರೆ ಆಗಲ್ಲ.
ಹೋಗ್ಬೋದು.
ಅವರ ದೇಹ ಪ್ರಕೃತಿಯನ್ನ ನೋಡಿಕೊಂಡು.
ಪ್ರಕೃತಿನ ನೋಡಿಕೊಂಡು ಅವರಿಗೆ ಎಷ್ಟು ಮಟ್ಟಿಗೆ ಬೇಕೋ ಅಷ್ಟನ್ನು ಸೇವನೆ ಮಾಡಬೇಕು.
ಹಾ,
ಕೆಲವರಿಗೆ ಸಬ್ಸಿಗೆ ಸೊಪ್ಪಿನ ವಾಸನೆ ಇಷ್ಟ ಆಗಲ್ಲ, ಅಥವಾ ಕೆಲವರಿಗೆ ಈ ಪಾಲಕ್ ಸೊಪ್ಪು ತುಂಬ ಹೆಚ್ಚಾಗಿ ತೊಗೊಳಕ್ಕೆ ಇಷ್ಟಪಡಲ್ಲ. ಸೊ ಅದನ್ನು ಅವ್ರು ಖಂಡಿತವಾಗ್ಲೂ ನೋಡಬೇಕು. ಇನ್ನೊಂದು ಕೆಲವೊಂದು ನಾವು ನೋಡಿದ್ದೀವಿ ಪ್ರೆಗ್ನೆನ್ಸಿ ಟೈಮಲ್ಲಿ if they have been allergic ಅಥವಾ they are not liking something, definitely keep that in mind and follow it in postnatal period. It has created little difference that time. So ಅದನ್ನು ತುಂಬ ಸೇವನೆ ಮಾಡೋದು ಪೋಸ್ಟ್ ನೇಟಲ್ ಟೈಮಲ್ಲಿ ತುಂಬ ಒಳ್ಳೆಯದಲ್ಲ.
ಓಕೆ,
ಸೊ ಏನು ಮಾಡ್ತೀವೋ ನಾವು ಮಾಡ್ರೇಷನಲ್ಲಿ ಮಾಡೋದು ತುಂಬಾ ಒಳ್ಳೆಯದು. ಅತಿಯಾಗಿ ತಗೊಳ್ಳೋದು ಅಥವಾ ತುಂಬ ಕಡಿಮೆ ತಗೊಳ್ಳೋದು ಮಾಡಬಾರ್ದು, ಬ್ಯಾಲೆನ್ಸಲ್ಲಿ ಇಟ್ಕೊಳ್ಳೋದು ಒಳ್ಳೆಯದು.
ತಗೊಳ್ಳೋದು. ಓಕೆ ಓಕೆ ಓಕೆ. ಇನ್ನು ನಮ್ಮ ವೀಕ್ಷಕರಿಗೆ ಯಾವುದಾದ್ರೂ ಒಂದು ಟಿಪ್, ಏನಾದರೂ ಮನೆಯಲ್ಲೇ ಮಾಡ್ಕೊಳ್ಳುವಂಥ ಯಾವ್ದನ್ನ ಖಾದ್ಯ ಇದ್ದಲ್ಲಿ ಈ ಒಂದು ಬ್ರೆಸ್ಟ್ ಫೀಡಿಂಗ್ ಟೈಮಲ್ಲಿ ಏನ್ ಮಾಡ್ಬೋದು, ಮನೇಲೇ ಇರೋ ಪದಾರ್ಥಗಳನ್ನ ಬಳಸಿ ಮಾಡೋದಿದ್ರೆ?
ಹೌದು, ಮಾಡ್ತಕ್ಕಂಥದ್ದು ಒಂದು ಎಳ್ಳು.
ಹಾ,
ಎಳ್ಳನ್ನ ಒಂದು 2 ಚಮಚ ಅಷ್ಟು, ಸಬ್ಸಿಗೆ ಬೀಜ, ನಾರ್ಮಲ್ ಬಿಳಿ ಎಳ್ಳು ಕರಿ ಎಳ್ಳು ಯಾವುದಾದ್ರೂ ಉಪಯೋಗಿಸ್ಬೋದು.
ನಮ್ ನಾರ್ಮಲ್ ಬಿಳಿ ಎಳ್ಳು, ಕರಿ ಎಳ್ಳೆ. ಹಾ
ಸೊ 2 ಚಮಚದಷ್ಟು ಬಿಳಿ ಎಳ್ಳೆ ಉಪಯೋಗಿಸ್ಕೋಬೋದು, ಮತ್ತು 2 ಚಮಚದ್ದು ಸಬ್ಸಿಗೆ ಬೀಜ, ಹಾಗೆ ಸೋಂಪು ಒಂದು ಸ್ಪೂನಷ್ಟು.
ಹಾ.
ಸೊ ಸಬ್ಸಿಗೆ ಬೀಜದ್ದು ಪುಡಿ ಮಾಡಿಕೊಂಡು ಅದು ಒಂದು 2 ಚಮಚ ಹಾಕೊಳ್ಳೋದು, ಹಾಗೆ ಎಳ್ಳು 2 ಚಮಚ, ಹಾಗೆ ಸೋಂಪು ಡ್ರೈ ರೋಸ್ಟ್ ಥರ ಮಾಡ್ಕೊಳ್ಳೋದು.
So dry ರೋಸ್ಟ್ ಮಾಡಿ. ಹಾ
ಸೊ ಮಾಡಿಕೊಂಡು ಇದನ್ನ ಒಂದು ಅರ್ಧ ಚಮಚ ಅಷ್ಟು ಡೈಲಿ ಊಟದ ನಂತರ ಉಪಯೋಗಿಸ್ಕೊಳ್ಳೋದು ತುಂಬಾ ಒಳ್ಳೆಯದು. ಒಂದು ಮುಖವಾಸ ಅಂತ ಹೇಳ್ತೀವಿ, ಮೌತ್ ಫ್ರೆಶ್ನರ್ ಹಾಕಿ ಕೆಲಸ ಮಾಡುತ್ತೆ.
ಹಾ ಹಾ.
ಎರಡನೇದು ಅವ್ರು ಏನು ಆಹಾರ ತಿಂದಿರ್ತಾರೋ ಜೀರ್ಣಿಸ್ಕೊಳ್ಳೋಕೆ ಸಹಾಯ ಮಾಡುತ್ತೆ. ಹಾಲಿನ ಪ್ರೊಡಕ್ಷನ್ಗೆ ಒಂದು tip, it helps to see that correct production. ಇವಾಗ ಮಕ್ಕಳಿಗೆ breast feeding is a very unique technique. ಅಲ್ಲಿ ಹಾಲು ಸ್ಟೆರೈಲ್ ಆಗಿರುತ್ತೆ, ಅದಕ್ಕೆ ಬೇಕಾಗಿರೋ ಒಂದು ಟೆಂಪ್ರೇಚರ್, ಮಗುಗೆ ಎಷ್ಟು ಟೆಂಪ್ರೇಚರ್ ಬೇಕೋ ಅಷ್ಟೇ ಟೆಂಪ್ರೇಚರಲ್ಲಿರುತ್ತೆ. ಮಗುಗೆ ಎಷ್ಟು ಬೇಕೋ ಹಾಲು ಅಷ್ಟು ಮಟ್ಟಿಗೆ it has that capacity of holding it.
Okay
So ಈ ಒಂದು ಸೇವನೆ ಮಾಡೋದ್ರಿಂದ ಇವೆಲ್ಲ ಕೂಡ ಒಂದು ರೀತಿಯಲ್ಲಿ ಆಪ್ಟಿಮಮ್ ಆಗಿ ಮೇಂಟೈನ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ.
ಓಕೆ. ಜೊತೆಗೆ ರುಚಿನೂ ಕೂಡ ವೃದ್ಧಿಸುತ್ತೆ.
ಹೌದು, ಇನ್ನು ಕೆಲವು ಸ್ಪೈಸಸ್ಗಳಿದೆ, ಅದನ್ನು ನಾವು ಬರೇ ಪ್ರೆಗ್ನೆನ್ಸಿ ಡೆಲಿವರಿ ಟೈಮಲ್ಲಿ ತುಂಬ ಹೆಚ್ಚಾಗಿ ಉಪಯೋಗಿಸ್ತೀವಿ. We also get that extra taste. ನಾವು ಇನ್ನೊಂದೇನು ಹೇಳೋದು ಅಂದರೆ ಹಾಲಿನಲ್ಲಿ ಒಂದು ರುಚಿನ ಕೊಡ್ಸತ್ತೆ ಅಂತ. ಆ ಸ್ಪೈಸಸ್ಗಳಲ್ಲಿ ಬಗ್ಗೆ ನಾನು ಈಗ ನೆಕ್ಸ್ಟ್ ಸಂಚಿಕೆಯಲ್ಲಿ ಅದ್ರ ಬಗ್ಗೆ ಮಾತಾಡೋಣ.
ಖಂಡಿತ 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 doctor, thank you so much. ಕಾರ್ಯಕ್ರಮಕ್ಕೆ ಆಗಮಿಸಿ ಇಷ್ಟೆಲ್ಲ ಉಪಯುಕ್ತಕರವಾದಂಥ ಮಾಹಿತಿಯನ್ನ ಹಂಚಿಕೊಂಡಿದ್ದಕ್ಕಾಗಿ ವಂದನೆ.
ಧನ್ಯವಾದಗಳು.
ವೀಕ್ಷಕರೇ, ಇದಾಗಿತ್ತು ಈ ದಿನದ ವಿಶೇಷ ಗರ್ಭ ಸಂಸ್ಕಾರ ಕಾರ್ಯಕ್ರಮದ ಸಂಚಿಕೆ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಸ್ವಾರಸ್ಯಕರವಾದಂತಹ ಮಾಹಿತಿ ಹಾಗೂ ಮಾರ್ಗದರ್ಶನದೊಂದಿಗೆ ನಾವು ಹಾಜರಾಗ್ತೀವಿ. ಅಲ್ಲಿವರೆಗೂ ನಮಸ್ತೆ.